ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ನಾನು ಕುಶಲ್. ಇನ್ನೇನು ಬರ್ತಾ ಇರುವಂತಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಮುಖವಾಡ ಹೇಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ತುಂಬ ಜನಕ್ಕೆ ಗೊಂದಲ ಏನಪ್ಪ ಅಂದರೆ, ಮುಖವಾಡ ನಾವು ವರಮಹಾಲಕ್ಷ್ಮಿಗೆ ಇಡಲೇಬೇಕಾ ಅನ್ನೋ ಒಂದು ಗೊಂದಲ ಕೂಡ ಇದೆ. ಏನಕ್ಕೆ ವರಮಹಾಲಕ್ಷ್ಮಿಗೆ ನಾವು ಮುಖವಾಡ ಇಡ್ತೀವಿ ಅಂದರೆ, ನಮ್ಮ ನಮ್ಮ ಒಂದು ಸೌಕರ್ಯಕ್ಕೆ ಮಾತ್ರ ಈ ಮುಖವಾಡ. ಅದಲ್ದಂಗೆ ನಾವು ಬರೀ ಕಳಸ ಅಥವಾ ಚಿತ್ರಪಟನ ಇಟ್ಟು ಕೂಡ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಬೋದು. ನೋಡಿ, ಈ ವರಮಹಾಲಕ್ಷ್ಮಿಯನ್ನು ನಾವು ಶ್ರಾವಣದಲ್ಲಿ ಬರುವಂಥ 4 ಅಥವಾ 5 ಶುಕ್ರವಾರಗಳಲ್ಲೂ ಆಚರಿಸ್ಬೋದಾ ಅಂತ ಅಂದರೆ ಸಾಧ್ಯ ಇಲ್ಲ. ಏನಕ್ಕೆ ಅಂದರೆ ಶ್ರಾವಣದಲ್ಲಿ 5, 4 ಶುಕ್ರವಾರ ಬಂದರೂ ಕೂಡ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಅದನ್ನು ಸಂಪತ್ ಲಕ್ಷ್ಮಿ ಅಂತ ಪೂಜೆ ಮಾಡ್ತಾರೆ, ಅದನ್ನು ನಾವು ಮಾಡ್ಬೋದು. ಅದು ಲಕ್ಷ್ಮೀ ಪೂಜೆ ಆಗತ್ತೆ ಹೊರತು ವರಮಹಾಲಕ್ಷ್ಮಿ ಪೂಜೆ ಆಗೋದಿಲ್ಲ. ವರಮಹಾಲಕ್ಷ್ಮಿ ಪೂಜೆ ಬಂದು ಶ್ರಾವಣದ ಪೌರ್ಣಮಿ ಹಿಂದೆ ಬರುವ ಶುಕ್ರವಾರವೇ ಮಾಡಬೇಕು. ಈಗ ನಾನು ಹೇಗೆ ನಾವು ಮುಖವಾಡಕ್ಕೆ ಸಿದ್ಧತೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮುಖವಾಡಕ್ಕೆ ಮುಂಚೆನೇ ನಾವು ಒಂದು ಹೋಲ್ನ ಮಾಡಿಸ್ಕೊಂಡು ನಾವು ಮೂಗ್ಬಟ್ಟು, ಓಲೆ ಅದನ್ನೆಲ್ಲ ಹಾಕ್ಕೊಬೇಕು. ಆದಷ್ಟು ಬಂಗಾರದ್ದೇ ಹಾಕಿದ್ರೆ ಒಳ್ಳೆಯದು, ಇಲ್ಲ ಅಂದ ಪಕ್ಷದಲ್ಲಿ ತೊಂದರೆ ಇಲ್ಲ. ವರಮಹಾಲಕ್ಷ್ಮಿ ಮುಖವಾಡಕ್ಕೆ ನಾವು ಮಂಗಳ ದ್ರವ್ಯಗಳಿಂದಲೇ ಅಲಂಕಾರ ಮಾಡಬೇಕು. ಈಗ ನಾನು ಅರಿಶಿಣವನ್ನು ತಗೊಂಡು ವರಮಹಾಲಕ್ಷ್ಮಿ ಮುಖವಾಡಕ್ಕೆ ಹೇಗೆ ಅಲಂಕಾರ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನಾವು ಆದಷ್ಟು ಅರಿಶಿಣವನ್ನೇ ಕಲಸ್ಕೊಂಡು ವರಮಹಾಲಕ್ಷ್ಮಿ ಮುಖವಾಡಕ್ಕೆ ಹಚ್ಚಬೇಕು ಅಥವಾ ಗಂಧವನ್ನು ಹಚ್ಚಬೇಕು. ಮೈದಾ ಹಸಿಟ್ಟನ್ನ ಹಚ್ಚಿ ಕೆಲವರು ಅರಿಶಿನ ಹಚ್ತಾರೆ, ತುಂಬ ಹೊತ್ತು ಇರುತ್ತೆ ಅನ್ನೋದು, ಅದೆಲ್ಲ ಮಾಡಬಾರ್ದು. ಜೊತೆಗೆ ಕೆಲವರು ಕುಂಕುಮವನ್ನೇ ನಾವು ಬಳಸಬೇಕು ಹಣೆಗಿಡೋದಕ್ಕಾಗಲಿ ಇನ್ನೊಂದಕ್ಕಾಗಲಿ. ಸ್ಟೋನ್ ಕುಂಕುಮಗಳಿರಬಹುದು, ಅಂದರೆ ಸ್ಟೋನ್ ಬೊಟ್ಟುಗಳಿರ್ಬೋದು, ಸ್ಟಿಕ್ಕರ್ಗಳಿರ್ಬೋದು, ಅದನ್ನೆಲ್ಲ ಹಚ್ಚಬಾರ್ದು. ಈಗೆಲ್ಲ ಏನಾಗೋಗಿದೆ ಅಂದರೆ ವರಮಹಾಲಕ್ಷ್ಮಿ ಮುಖವಾಡಕ್ಕೆ ನಾವು ಆರ್ಟಿಫಿಷಿಯಲ್ ಒಡವೆಗಳನ್ನೆಲ್ಲ ಅಂಟಿಸೋದು ಮಾಡ್ತೀವಿ. ಅದು ಬೊಂಬೆ ಅಲ್ಲ, ಅದು ದೇವರು. ದೇವರಿಗೆ ಮಂಗಳದ್ರವ್ಯಗಳಿಂದಲೇ ಅಲಂಕಾರ ಮಾಡಬೇಕು. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡಿರೋವಂತಹ ಅರಿಶಿಣನ ನಾನು ಮುಖವಾಡಕ್ಕೆ ಕೆನ್ನೆ ತುಂಬ ಹಚ್ಕೊಳ್ತಾ ಇದ್ದೀನಿ. ಈಗ ಇದರ ಮೇಲೆ ನಾವು ಅರಿಶಿಣದ ಪುಡಿಯನ್ನು ಹಚ್ಕೊಳ್ತಾ ಬರಬೇಕು. ವರಮಹಾಲಕ್ಷ್ಮಿ ಮುಖವಾಡವನ್ನು ನಾವು ಕಳಸಕ್ಕೆ ಕಟ್ತೀವಲ್ಲ, ಅದನ್ನು ಒಂದು ವರ್ಷ ಕಟ್ಟಿದ ಮೇಲೆ ಅದನ್ನು ಹಂಗೆ ಎತ್ತಿ ಬೀರುಲಿಟ್ಟಿರ್ತೀವಿ, ಮತ್ತೆ ಪುನಃ ತಗೊಂಡು ಅದನ್ನೇ ಇಡಬಾರ್ದು. ಆ ವರಮಹಾಲಕ್ಷ್ಮಿ ಮುಖವಾಡವನ್ನು ಹಿಂದಿನ ಶುಕ್ರವಾರವೇ ನಾವು ಅಭಿಷೇಕಗಳನ್ನು ಮಾಡಿ, ಪಂಚಾಮೃತ ಅಭಿಷೇಕ ಮಾಡಿ, ಆ ಮುಖವಾಡಕ್ಕೆ ಪೂಜೆ ಮಾಡಿ, ಮತ್ತೆ ಮುಂದೆ ಬರುವ ವರಮಹಾಲಕ್ಷ್ಮಿ ಶುಕ್ರವಾರದ ದಿನ ಆ ಮುಖವಾಡವನ್ನು ಕಳಸದ ಕಾಯಿಗೆ ಕಟ್ಟಬೇಕು.
ಹೀಗೆ ಹೋದ ವರ್ಷ ನಾವು ಆ ಮುಖವಾಡವನ್ನು ಎತ್ತಿ ಬೀರುಲಿಟ್ಟಿರ್ತೀವೋ ಹಾಗೇ ತೊಗೊಂಡು ಬಂದು ಮತ್ತೆ ಒಂದು ಅರಿಶಿನ ಕುಂಕುಮ ಹಚ್ಚಿ ಇಡಬಾರ್ದು. ಅದನ್ನು ಈ ರೀತಿಯಾಗಿ ಶುದ್ಧವಾಗಿ ಅಭಿಷೇಕಗಳನ್ನು ಮಾಡಿ ಪೂಜೆಯನ್ನು ಮಾಡಿ ಆ ಒಂದು ಮುಖವಾಡವನ್ನು ಧರಿಸಬೇಕು. ಈಗ ನಾನು ಅರಿಶಿಣದ ಪುಡಿಯನ್ನು ಹಚ್ಕೊಂಡಿರೋ ಅರಿಶಿಣದ ಮೇಲೆ ಹಚ್ಕೊಳ್ತಾ ಬರಬೇಕು. ಸುತ್ತಲೂ ಹಚ್ಕೊಬೇಕು. ಎಲ್ಲೆಲ್ಲಿ ಗ್ಯಾಪ್ಸ್ ಇದೆಯೋ ಅದೆಲ್ಲ ಬಿಡ್ದಂಗೆ ಅರಿಶಿಣವನ್ನು ಹಚ್ಕೊಳ್ತಾ ಬರಬೇಕು. ಆಮೇಲಿಂದ ಒಂದು ಒದ್ದೆ ಬಟ್ಟೆಯಿಂದನೋ ಇಲ್ಲ ಒದ್ದೆ ಕೈ ಮಾಡಿಕೊಂಡೋ ಇಲ್ಲ ಬಟ್ ಸಹಾಯದಿಂದಲೋ ನಾವು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೋದು. ಅವರಿಗೆ ಹಚ್ಚುವಂತಹ ಹಣೆಗೆ ಕುಂಕುಮ ಆಗಿರ್ಬೋದು, ತುಟಿಯ ಬಣ್ಣ ಆಗಿರ್ಬೋದು, ಅದು ಕುಂಕುಮದಿಂದಲೇ ಆಗಿರಬೇಕು. ಅದು ಯಾವುದೇ ರೀತಿ ಲಿಪ್ಸ್ಟಿಕ್ಕಿಂದ ಆಗಿರಬಾರ್ದು. ಲಿಪ್ಸ್ಟಿಕ್ನ ಬಳಸಬಾರ್ದು. ಅದು ದೇವರಿಗೆ ಪ್ರತ್ಯೇಕವಾಗಿ ನಾವು ಇಟ್ಟಿದ್ರೂ ಕೂಡ ಅದನ್ನು ನಾವು ಬಳಸಿ ತುಟಿಗೆ ಹಣೆಗೆಲ್ಲ ಹಚ್ಚಬಾರ್ದು. ಏನೇ ಇದ್ದರೂ ಕುಂಕುಮದಿಂದಲೇ ನಾವು ತುಟಿಗೆ ಹಚ್ಚಬೇಕು. ಕೆಲವರು ಅರಶಿನದಿಂದಲೇ ಮುಖವನ್ನು ಮಾಡಿ ಇಡ್ತಾರೆ ತೆಂಗಿನಕಾಯಿಗೆ. ಆದಷ್ಟು ಅದನ್ನು ಮಾಡಬೇಕಾದ್ರೆ ಹುಷಾರು. ಯಾಕಂದರೆ ಅದಕ್ಕೆ ಕಣ್ಣು, ಮೂಗು, ಬಾಯಿ ಎಲ್ಲ ಅಂಟಿಸಿದಾಗ ಅದು ಏನಾದರೂ ಬಿದ್ದೋದರೆ ಅದು ನೀವು ಪೂಜೆ ಮಾಡೋ ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ನೋವು ಆಗುತ್ತೆ ಮತ್ತು ಸಾಕಷ್ಟು ಯೋಚನೆಗಳು ನಿಮ್ಮ ತಲೆಯಲ್ಲಿ ಬರುತ್ತೆ. ಸೊ ಆದ್ದರಿಂದ ಅದನ್ನು ಮಾಡೋಕ್ಕಿಂತ ಬರೀ ಕಳಸವನ್ನು ಇಟ್ಟು ಮಾಡೋದು ಒಳ್ಳೆಯದು. ವರಮಹಾಲಕ್ಷ್ಮಿಗೆ ಅಂತ ಹೇಳಿ ಮಾರ್ಕೆಟ್ನಲ್ಲಿ ಸಾಕಷ್ಟು ವಸ್ತುಗಳು ಸಿಗುತ್ತೆ. ಅದನ್ನೆಲ್ಲ ತೊಗೊಂಡು ಬಂದು ನಾವು ವರಮಹಾಲಕ್ಷ್ಮಿಗೆ ಉಪಯೋಗಿಸೋದು ಸರಿಯಲ್ಲ. ನಮ್ಮ ಆಚಾರ ವಿಚಾರ ಪದ್ಧತಿ ಏನಿದೆಯೋ ಅದು ತಕ್ಕಂತೆ ನಾವು ಮಾಡೋದು ಆದಷ್ಟು ಒಳ್ಳೆಯದು. ಈಗ ನಾನು ಒಂದು ಹತ್ತಿಯನ್ನು ಒದ್ದೆ ಮಾಡಿಕೊಂಡು ಈ ಒಂದು ಉದುರಿರುವಂಥ ಅರಿಶಿನ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಅರಿಶಿಣ ಎಲ್ಲ ಹಚ್ಚಿದ ಮೇಲೆ ನಾವು ಕೈಯಿಂದ ಗಟ್ಟಿಯಾಗಿ ಒತ್ಕೊಳ್ತಾ ಬರಬೇಕು. ಆಮೇಲಿಂದ ಈ ಒಂದು ಒದ್ದೆ ಬಟ್ಟೆಯನ್ನು ಇಟ್ಕೊಂಡು ನಾವು ಉದುರಿರುವಂಥ ಅರಿಶಿನ ಎಲ್ಲ ಒರೆಸ್ಕೊಂಡು ಬೆರಳಿನಲ್ಲಿ ಯಾವ ಶೇಪ್ ಬೇಕೋ ಆ ರೀತಿ ಶೇಪ್ ಕೊಟ್ಟು ನಾವು ಸರಿ ಮಾಡ್ಕೊಬೇಕು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಾಕಷ್ಟು ಜನ ಏನು ಮಾಡ್ತಾರಂದರೆ ವರಮಹಾಲಕ್ಷ್ಮಿಗೆ ಅಂತ ಹೇಳಿ ಸೆಟ್ಗಳನ್ನ ತೊಗೊಂಡ್ಬಿಡ್ತಾರೆ. ಡೂಪ್ಲಿಕೇಟ್ ಸೆಟ್ಗಳನ್ನೆಲ್ಲ ಹಾಕ್ತಾರೆ. ಆದಷ್ಟು ಅದನ್ನು ಹಾಕೋದನ್ನು ಕಡಿಮೆ ಮಾಡಿ. ನೀವು ನಿಮ್ಮಲ್ಲಿ ಏನಿದೆಯೋ ಅದನ್ನೇ ದೇವರಿಗೆ ಧರಿಸೋದು ಒಳ್ಳೆಯದು. ಅದು ಒಂದೇ ಸರ ಇರಲಿ, ಎರಡೇ ಸರ ಇರಲಿ, ಅಥವಾ ಏನೂ ಇಲ್ಲದೇ ಇದ್ದರೆ ಮಂಗಳ ದ್ರವ್ಯಗಳಿಂದಲೇ ಅಲಂಕಾರ. ಅಂದರೆ ಒಂದು ಗೆಜ್ಜೆ ವಸ್ತ್ರವನ್ನು ಹಾಕಿ ಅಲಂಕಾರ ಮಾಡಿ, ಹೂವನ್ನು ಹಾಕಿ ಅಲಂಕಾರ ಮಾಡಿದ್ರು ಕೂಡ ಸಾಕು. ಯಾವ ದೇವರು ಕೂಡ ನನಗೆ ಮೈತುಂಬ ಒಡವೆ ಹಾಕಿ ಪೂಜೆ ಮಾಡುವಂಥ ಯಾವ ವರಮಹಾಲಕ್ಷ್ಮಿ ಕೂಡ ಹೇಳಿಲ್ಲ. ನಾವು ನಮ್ಮಲ್ಲಿ ಇದ್ದಂತಹ ಒಡವೆಗಳನ್ನೇ ಹಾಕಿ ಅಲಂಕಾರ ಮಾಡಿದ್ರೆ ಸಾಕು. ಈಗ ಅರಿಶಿಣವನ್ನೆಲ್ಲ ಹಚ್ಕೊಂಡಿದ್ದಾಗಿದೆ ಲಕ್ಷ್ಮಿಯ ಮುಖವಾಡಕ್ಕೆ. ಈಗ ಕುಂಕುಮದಿಂದ ಅಲಂಕಾರ ಮಾಡೋಣ.
ಮಾಧ್ವ ಸಂಪ್ರದಾಯದ ಹೆಣ್ಣು ಮಕ್ಕಳು ಆದಷ್ಟು ಎಲ್ಲರೂ ಉದ್ದ ಕುಂಕುಮವನ್ನು ಧಾರಣೆ ಮಾಡ್ತಾರೆ. ಉದ್ದ ಕುಂಕುಮ ಏನಂದರೆ ಜ್ಯೋತಿಯ ಸ್ವರೂಪವನ್ನು ಪ್ರತ್ಯೇಕಿಸುತ್ತೆ. ಅದು ಏನಂದರೆ ಊರ್ಧ್ವ ಪುಂಡ್ರೆ ಲಲಾಟೇತು ಭರ್ತಂ ಆಯುಷ್ಯವೃದ್ಧಕಂ ಲಲಾಟೇ ಕುಂಕುಮೇ ಚೈವ ಸದಾ ಲಕ್ಷ್ಮೀ ನಿವಾಸಕಂ ಅಂತ ಹೇಳಿ ಆ ಕುಂಕುಮವನ್ನು ಧಾರಣೆ ಮಾಡ್ತಾರೆ. ಆದ್ದರಿಂದ ಆ ಒಂದು ಪತಿಯ ಆಯುಷ್ಯು ಅದೇ ರೀತಿ ಅಭಿವೃದ್ಧಿಯಾಗತ್ತೆ ಅನ್ನೋ ಒಂದು ಸಾಂಕೇತಿಕವಾಗಿ ಒಂದು ಕಡ್ಡಿಯ ಸಹಾಯದಿಂದ ಕುಂಕುಮವನ್ನು ಕಲಸ್ಕೊಂಡು ಆ ಹಣೆಗೆ ಉದ್ದ ಕುಂಕುಮ ಅಂದರೆ ತಿಲಕದ ರೀತಿಯಲ್ಲಿ ನಾವು ಕುಂಕುಮವನ್ನು ಹಚ್ಕೊಳ್ಬೇಕು. ನಾವು 1000 ರೂಪಾಯಿ ಕೊಟ್ಟು ಚಪ್ಪಲಿ ತೊಗೊಂಡ್ರೂ ಕೂಡ ಅದನ್ನು ನಾವು ಮನೆಯಿಂದ ಆಚೆನೇ ಬಿಡೋದು. ಅದೇ 10 ರೂಪಾಯಿ ಕೊಟ್ಟು ಕುಂಕುಮ ತೊಗೊಂಡ್ರೆ ನಮ್ಮ ಹಣೆಗೆ ಇಟ್ಕೊಳ್ತೀವಿ. ಅದು ಸಣ್ಣ ಅಂಗಡೀಲಿ ತೊಗೊಂಡಿರೋದು, ಇದು ಒಂದು ಮಾಲಲ್ಲೇ ತೊಗೊಂಡಿರ್ಬೋದು. ಆದರೆ ಕುಂಕುಮಗೆ ಇರುವಂಥ ಬೆಲೆ ಅಷ್ಟು. ನೋಡಿ, ಮುಖವಾಡಕ್ಕೆ ಕುಂಕುಮ ಹಚ್ಚಿದ ಮೇಲೆ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಆ ಮುಖವಾಡ. ಈಗ ಕುಂಕುಮದ ಪುಡಿಯಿಂದ ಅದರ ಮೇಲೆ ಒಂದು ಚೂರು ಹಚ್ಕೊಂಡ್ರೆ ಅದು ನೀಟಿಗೆ ಕುತ್ಕೊಳ್ಳುತ್ತೆ. ಹಾಗೇ ಒದ್ದೆ ಕುಂಕುಮದಲ್ಲಿ ಬಿಟ್ಟರೆ ಒಣಗೋಗಿ ಪುಡಿ ಪುಡಿ ಆಗಿಬಿಡುತ್ತೆ. ಆದ್ದರಿಂದ ಕುಂಕುಮ ಹಚ್ಕೊಂಡ್ಬಿಟ್ರೆ ಮತ್ತೆ ಅದು ನಾವು ಎಷ್ಟು ದಿನ ಆದರೂ ಮತ್ತೆ ಮುಂದಿನ ವರ್ಷದವರೆಗೂ ಮುಖವಾಡದಲ್ಲಿ ಇಟ್ಟಂಥ ಕುಂಕುಮ ಹಾಗೇ ಇರುತ್ತೆ. ಕುಂಕುಮ ಹಚ್ಕೊಂಡ್ಮೇಲೆ ಈಗ ಅದೇ ಕುಂಕುಮದಿಂದ ತುಟಿಗೆ ನಾವು ಹಚ್ಕೊಳ್ಳೋಣ. ತುಟಿಗೆ ಇದೇ ಕುಂಕುಮದಿಂದ ಹಚ್ಚಿದ್ರೆ ಎಷ್ಟು ಸುಂದರವಾಗಿ ಕಾಣುತ್ತೆ ಗೊತ್ತಾ? ನೀವು ಹಾಕೋ ಲಿಪ್ಸ್ಟಿಕ್ಕಿಂತ ಇದು ತುಂಬ ಸುಂದರವಾಗೂ ಕಾಣುತ್ತೆ, ತುಂಬ ಶ್ರೇಷ್ಠನೂ ಕೂಡ ಹೌದು. ಎಷ್ಟೋ ಜನದ ಬಳಿ ಮುಖವಾಡ ಇರೋದಿಲ್ಲ. ಆದಷ್ಟು ಬೇಗ ಆ ವರಮಹಾಲಕ್ಷ್ಮಿ ನಿಮಗೂ ಈ ರೀತಿ ಬೆಳ್ಳಿಯ ಮುಖವಾಡ ತಗೊಂಡು ಪೂಜೆ ಮಾಡುವಂತಹ ಅನುಕೂಲ ಮಾಡಿಕೊಡ್ಲಿ. ಹಾಗೇನೆ ಚಿಕ್ಕ ಮುಖವಾಡ ಆಗಿರ್ಬೋದು, ದೊಡ್ಡ ಮುಖವಾಡ ಆಗಿರ್ಬೋದು, ಯಾವುದೇ ಇದ್ದರೂ ಭಕ್ತಿ ಅನ್ನೋದು ಮುಖ್ಯ. ಅದಕ್ಕೆ ಆದಷ್ಟು ನೀವು ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ದಂಗೆ, ಹಾಗೇನೆ ಆರ್ಟಿಫಿಷಿಯಲ್ ಒಡವೆಗಳನ್ನು ಬಳಕೆ ಮಾಡ್ದಂಗೆ, ದೇವರು ನಮಗೆ ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥ ವಸ್ತುಗಳನ್ನೇ ಬಳಕೆ ಮಾಡಿ, ಹಂಗಂದರೆ ಮಂಗಳದ್ರವ್ಯ ಹಾಗೂ ಹೂವುಗಳಿಂದಲೇ ಅಲಂಕಾರ ಮಾಡಿ ವರಮಹಾಲಕ್ಷ್ಮಿಯನ್ನು ಆಚರಿಸಿ. ಈಗ ಕುಂಕುಮವನ್ನು ನಾವು ತುಟಿಗೆ ಹಚ್ಕೊಂಡಿದ್ದಾಗಿದೆ. ಕುಂಕುಮ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮುಖವಾಡಕ್ಕೆ, ನೀವೇ ನೋಡ್ತಾ ಇದ್ದೀರಾ. ಈಗ ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಮುಖವಾಡ ಅಂತ. ಈಗ ನಾವು ಮೇಲುಗಡೆ ಕುಂಕುಮ ಇಡಬೇಕು. ಯಾವುದೇ ಮದುವೆಯಾದಂತಹ ಸ್ತ್ರೀ ಲಲಾಟದ ಮೇಲೆ ಕುಂಕುಮ ಹಚ್ಚಬೇಕು. ಲಲಾಟ ಅಂದರೆ ಬೈತಲೆ, ಬೈತಲೆಯ ಮೇಲೆ ಕುಂಕುಮವನ್ನು ಹಚ್ಚಿದ್ರೆ ಯಾವಾಗಲೂ ಲಕ್ಷ್ಮಿಯಲ್ಲಿ ನಿವಾಸ ಆಗಿರ್ತಾಳೆ. ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ ಅಂತ ಹೇಳ್ತೀವಲ್ಲ, ಅದೇ ಲಕ್ಷ್ಮಿ ಯಾವಾಗಲೂ ಅಲ್ಲಿ ನೆಲೆಸಿರ್ತಾಳೆ. ಈಗ ನಾನು ಸಿಂಧೂರವನ್ನು ಈ ಕುಂಕುಮದ ಕೆಳಗಡೆ ಹಚ್ಕೊಳ್ತಾ ಇದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ತೆಂಗಿನಕಾಯಿ ಕೆಳಗಡೆ ಕುಂಕುಮ, ಉದ್ದ ಕುಂಕುಮ ಹಚ್ಚಿ ನಾವು ಈ ಒಂದು ಸಿಂಧೂರವನ್ನು ಹಚ್ಚಬೇಕು. ಅದೇ ತಾವರೆ ಹೂವಿನ ಸಂಕೇತ. ನೋಡಿ, ಮುಖವಾಡ ಎಷ್ಟು ಸುಂದರವಾಗಿ ರೆಡಿಯಾಗಿದೆ ಅಂತ.
ಈ ರೀತಿ ಐಲೈನರಿಂದ ಕೂಡ ಕಣ್ಣಿಗೆ ನಾವು ಅಲಂಕಾರ ಮಾಡ್ಕೊಬೋದು. ಆಲ್ರೆಡಿ ಮುಖವಾಡದಲ್ಲಿ ಅಲಂಕಾರ ಆಗಿದೆ, ಮತ್ತೆ ಪುನಃ ನಿಮಗೆ ತೋರಿಸೋಕೆ ನಾನಿವಾಗ ಹಚ್ಚಿ ತೋರಿಸ್ತಾ ಇದ್ದೀನಿ. ಬೆಳ್ಳಿಯ ಮುಖವಾಡಕ್ಕೆ ನಾವು ಕಣ್ಣನ್ನು ಅಂಟಿಸೋದು ಅದೆಲ್ಲ ಮಾಡೋದಕ್ಕಿಂತ ಈ ರೀತಿ ಐಲೈನರಲ್ಲಿ ನಾವು ಬರ್ಕೊಂಡಾಗ ಸುಂದರವಾಗಿ ಕಾಣುತ್ತೆ. ಕಣ್ಣೇನಾರ ಅಂಟಿಸಿರೋ ಕಣ್ಣು ಅದು ಬಿದ್ದೋದ್ರೆ ಅದೊಂದು ದೋಷ. ಅದರ ಬದಲು ಈ ರೀತಿ ಐಲೈನರ್ ಉಪಯೋಗಿಸ್ಕೊಂಡು ಬರೆದ್ರೆ ಸುಲಭವಾಗಿಯೂ ಇರುತ್ತೆ, ಸುಂದರವಾಗಿಯೂ ಕಾಣುತ್ತೆ. ಕಣ್ಣು ಬರಿಬೇಕಾದಾಗ ಆದಷ್ಟು ಮೀನಿನ ಆಕೃತಿಯಲ್ಲಿ ಬರೆದಾಗ ಇನ್ನೂ ಸುಂದರವಾಗಿ ಕಾಣುತ್ತೆ. ಯಾಕಂದರೆ ದೇವಿಯ ಕಣ್ಣು ಮೀನಿನ ಆಕೃತಿಯಂತೆ ಇರುತ್ತೆ ಅನ್ನೋ ಒಂದು ಸಾಂಕೇತಿಕವಾಗಿ ನಾವು ಮೀನಿನ ರೀತಿಯಲ್ಲಿ ಬರೀಬೇಕು. ಈ ಕಣ್ಣು ಬರೆದಾದ್ಮೇಲೆ ನಾವು ಆ ಒಂದು ತುದಿಯಲ್ಲಿ ಎರಡು ಗೀಟನ್ನ ಹೇಳಿದ್ರೆ ನಮಗೆ ಮೀನಿನ ಆಕೃತಿಯಂತೆ ಕಾಣುತ್ತೆ. ಇದೇ ರೀತಿಯಾಗಿ ನಾವು ಎರಡೂ ಕಣ್ಣುಗಳಿಗೆ ಮಾಡ್ಕೊಬೇಕು. ಕಣ್ಣು ಬರಿಬೇಕಾದಾಗ ಮಧ್ಯದಲ್ಲಿ ಕಪ್ಪಚ್ಚಿದ್ರೆ ಸಾಕು, ಈ ಅಕ್ಕಪಕ್ಕ ನಮಗೆ ಆ ಮುಖವಾಡದ ಬಿಳಿಯ ಬಣ್ಣವೇ ಇರುತ್ತೆ. ಆದ್ದರಿಂದ ನಾವು ಅದಕ್ಕೆ ಮತ್ತೆ ಬಿಳಿಯ ಬಣ್ಣ ಹಚ್ಚೋದೇನು ಬೇಡ, ಅದು ನಿಜವಾದ ಕಣ್ಣಿನ ರೀತಿಯಲ್ಲೇ ನಮಗೆ ಕಾಣುತ್ತೆ. ಆದ್ದರಿಂದ ಸುಂದರವಾಗಿ ಮುಖವಾಡ ಇನ್ನೂ ರೂಪುಗೊಳ್ಳುತ್ತೆ. ಈಗೆಲ್ಲ ಮಾರುಕಟ್ಟೆಯಲ್ಲಿ ನಮಗೆ ರೆಡಿ ವರಮಹಾಲಕ್ಷ್ಮಿ ಬೊಂಬೆ ಸಿಗ್ತಾ ಇರುತ್ತೆ. ಆ ರೆಡಿ ವರಮಹಾಲಕ್ಷ್ಮಿ ಬೊಂಬೆನೇ ತೊಗೊಂಡು ಬಂದು ವರಮಹಾಲಕ್ಷ್ಮಿ ಮಾಡೋ ಅವಶ್ಯಕತೆಯೇ ಬೇಡ. ಅಂಥ ವರಮಹಾಲಕ್ಷ್ಮಿ ಮಾಡೋದು ಬೇಡ. ಅದ್ರ ಬದಲಾಗಿ ಒಂದು ಕಳಸ ಇಟ್ಟು ಒಂದು ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಸಾಕು. ಇಲ್ಲಿ ಯಾವ ವರಮಹಾಲಕ್ಷ್ಮಿಯೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆ ಬೊಂಬೆ ಇಟ್ಟು ಪೂಜೆ ಮಾಡೋದಕ್ಕಿಂತ ನಾವೇ ಸ್ವತಃ ಒಂದು ಫೋಟೋ ಇಟ್ಟು ಒಂದು ಕಳಸ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ. ನೋಡಿ, ಅದೇ ಮುಖವಾಡ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ನಾವೇ ಸ್ವತಃ ನಮ್ಮ ಮನೆಯಲ್ಲಿ ಕೂಡಿಸಿದಾಗ ನಮಗೆ ತೃಪ್ತಿ, ನೆಮ್ಮದಿ, ಆನಂದ, ಹೌದಲ್ವಾ? ಲಕ್ಷ್ಮಿ ಎಲ್ಲರಿಗೂ ಬೇಕು, ಹೌದಲ್ವಾ? ಆದರೆ ಲಕ್ಷ್ಮಿ ಪೂಜೆ ಮಾಡೋಕ್ಕೆ ಮಾತ್ರ ನಾವು ಆರ್ಟಿಫಿಷಿಯಲ್ ಬೊಂಬೆನ ತೊಗೊಂಡು ಬಂದು ಮಾರ್ಕೆಟಿಂದ ಇಟ್ಟು ಪೂಜೆ ಮಾಡೋದ್ರಿಂದ ಏನು ಫಲ? ಲಕ್ಷ್ಮಿ ಮಾತ್ರ ಬೇಕು, ಅವಳು ಪೂಜೆ ಮಾಡೋಕ್ಕೆ ಒಂದು ದಿನ ಶ್ರಮ ಪಡಲ್ಲ ಅಂದರೆ ಹೇಗೆ? ಅದಕ್ಕೆ ಆದಷ್ಟು ಎಲ್ಲರೂ ವರಮಹಾಲಕ್ಷ್ಮಿಯನ್ನು ನಮ್ಮ ಸಂಪ್ರದಾಯದಂತೆ ಆಚರಿಸಿ ಅಂತ ಹೇಳ್ತಾ ವರಮಹಾಲಕ್ಷ್ಮಿ ವೀಡಿಯೋಸ್ಗೆ ಕಾಯ್ತಾರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.